ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಇನ್ನು ನಮ್ಮ ಅಣ್ಣದವ್ರು ಇಬ್ಬರು ಏನೋ ಮನ್ಕೊಂಡಾರ ನೋಡ್ರಿ, ಚಿಕ್ಕೋಣ ಮಿಕ್ಕೋಣ. ಇನ್ನು ಪಾಪನು ಮನ್ಕೊಂಡ. ಜಸ್ಟ್ ಸಂತೋಷ್ ಅವ್ರು ಹೋದ್ರು ಆಫೀಸ್ಗೆ. ಅದು ಏನೋ ಅಂತಾರಲ್ರಿ, ಹಂಗದ ನೋಡ್ರಿ. ದಿನ ನೀರೇ ಬಂದಿಲ್ರಿ ಒಟ್ಟ, ನೀವು ನೋಡಿರಲ್ಲ. ಆದ್ರೆ ಇವತ್ತ ಮಸ್ತ್ ಅನ್ನತ್ತ ನೀರು ಏರ್ಲಕತ್ತ. ಆದ್ರೆ ಭಾಬಿಯವ್ರ ಮನ್ಯಾಗ ಏನೋ ಕಲೆಕ್ಷನ್ ಏನೋ ಕಟ್ ಆಗ್ಯದ ಅಂತ, ಅವ್ರದ್ದು ಒಂದು ಫ್ಯೂಸ್ ಹೋಗ್ಯದ ಅಂತ. ಅವ್ರಿಗೆ ನಾನು ನೀರು ಕೊಡ್ಲಕತ್ತೀನಿ ನೋಡ್ರಿ ಈಗ. ಪಾಪ ದಿನ ನನ್ಗೆ ಹೆಲ್ಪ್ ಮಾಡ್ತೇನೆ ಅಕ್ಕ. ನೋಡ್ರಿ, ನಮ್ಮ ನಳಕ್ಕೆ ಹಚ್ಚಬೇಕು. ಅಲ್ಲಿ ಬಾತ್ರೂಮ್ದಾಗ ನೋಡ್ಲತ್ತೀರ, ಮೋಟ್ರ್ ಡೈರೆಕ್ಟ್ ನಳ ಚಾಲೂ ಮಾಡೀನಿ, ಅದಕ್ಕೆ ಪೈಪ್ ಹಚ್ಚೀನಿ. ಪಾಪ ಅವ್ರದಾಗ ಅವ್ರು ಕೂಲರ್ ತುಂಬ್ಕೊಳಕತ್ತಾರ ನೋಡ್ರಿ. ನೋಡ್ರಿ, ಕಾಣಿಸ್ಲತ್ತದ ನಿಮಗೆ? ಅವ್ರು ಕೂಲರ್ದಾಗ ತುಂಬ್ಕೊಳತ್ತಾರ ಅವರು. ಅದಕ್ಕೆ ಅಂತಾರೆ ನೋಡ್ರಿ, ನಾವು ಯಾರಿಗಾರ ಹೆಲ್ಪ್ ಮಾಡ್ದಾಗೆ ದೇವ್ರು ನಮ್ಗೆ ಹೆಲ್ಪ್ ಮಾಡ್ತಾನೆ ಅಂತ ನೋಡ್ರಿ. ಅದು ಮಾತ್ರ ನನ್ನ ಲೈಫ್ನಾಗ ನಾ ಭಾಳ ನೋಡ್ಲತ್ ನೋಡ್ಯಾರಂತ ನೋಡ್ಲತ್ತೀನಿ ಅಂತಂತಾರಲ್ರಿ, ಹಂಗದ ನೋಡ್ರಿ. ಸೊ ನಂಗೆ ಭಾಳ ಖುಷಿ ಆಯ್ತು, ಯಾಕಂದ್ರೆ ದಿನ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ ಅಂದ್ರೆ ಇವತ್ತು ನಾವು ಅವ್ರಿಗೆ ಹೆಲ್ಪ್ ಮಾಡತ್ತೀನಿ ಅಂತ ಕೇಸಿನ. ಎಲ್ಲರೂ ಹಿಂಗೆ ಮಾಡಮ್ರಿ ಒಬ್ರಿಗೊಬ್ರು. ಯಾಕಂದ್ರೆ ನೋಡ್ರಿ, ನಾವು ಒಬ್ರಿಗೆ ಸಹಾಯ ಮಾಡಿದ್ರೆ ಮುಂದಿನವ್ರು ಕೂಡ ನಮ್ಗೆ ಒಂದು ಟೈಮ್ನಾಗ ಸಹಾಯ ಮಾಡ್ತಾರೆ, ಹೌದಿಲ್ಲ? ಸೊ ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ನಾಗ ಏನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಕತ್ತೀರಂತ. ಅಜ ನಿಮಗೆ ಬೋರಿಂಗ್ ಬೋರಿಂಗ್ ಅನ್ಸ್ಲತ್ತಿರ್ಬೇಕು, ಬಟ್ ಎಲ್ಲೋ ಅಡ್ಜಸ್ಟ್ ಮಾಡ್ಕೋರಿ. ಇನ್ನು ಮುಂದೆ ನಿಮಗೆ ಬೆಸ್ಟ್ ಬೆಸ್ಟ್ ಬ್ಲಾಗ್ಸ್ಗಳು ಕೊಡ್ತೀವಂತ. ಅಷ್ಟೇ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaದ ಮ್ಯಾಗ ಇರಲಿ ಅಂತ ಹೇಳ್ಕೊತಾ ಬರುತ್ತೆ ಬ್ಲಾಗ್ಸ್ ಸ್ಟಾರ್ಟ್ ಮಾಡೇ ಬಿಡಮ್ಮ ಅಂತ, ಹೌದಿ? ನೋಡಿ, ಸೂರ್ಯ ಎಷ್ಟು ಚಂದ ಬಂದ ನೋಡ್ರಿ. ಹಕ್ಕಿಗಳೆಲ್ಲ ಹಾರಾಡಕತ್ತವ. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ನಿನ್ನೆಲ್ಲ ಬಟ್ಟಿ ಗಿಟ್ಟಿ ಪಿಟ್ಟಿ ಎಲ್ಲ ಒಗ್ದಿದೆಲ್ಲ ಒಣಗ್ಸಿ ನೋಡ್ರಿ. ಪೂರ ಮನೆ ತುಂಬ ಹೋಗ್ಯದ ಬಟ್ಟಿಗಳು ನಿಂತ. ಝಂಡ ನೋಡ್ರಿ ಎಷ್ಟು ಚಂದ ಹಾರಾಡಕತ್ತದ ಈಗ, ಎಷ್ಟು ಚಂದ ಝಂಡ ಹಾರ್ಲಕತ್ತದ ನೋಡ್ರಿ. ನಾ ರಾತ್ರಿ ಏನಂತಾರೆ ಕೈ ಒಂದು ಭಾಳ ಬ್ಯಾನಿ ಅಲ್ಲತ್ತಿತ್ತು, ಏನು ತೊಳಿಲಿಲ್ಲಪ್ಪ, ಭಾಂಡೆಗಳು ಹಾಗೆ ಇಟ್ಬಿಟ್ಟಿದ್ದ. ಈಗ ಒಂದು ಸ್ವಲ್ಪ ಪಲ್ಯ ಗರಂ ಮಾಡ್ಕೊಂಡಿನಿ, ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆಲ್ಲ ಗರಂ ಮಾಡ್ಕೊಂಡಿನಿ. ಒಂದಿಷ್ಟು ಹಿಟ್ಟು ಐತಿ, ಇದಕ್ಕೆ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ರಾತ್ರಿ ಇದಕ್ಕೆ ಹಿಂಗೆ ನೀರಾಗಿ ತೆಗೆದು ಕೇಸಿ ಅಲ್ಲೇ ಮಕ್ಕೊಂಡಲ್ಲೇ ಕೂಲರ್ ಬಲೆ ಇಟ್ಟಿದ್ದೆ, ಇಲ್ಲಾಂದ್ರೆ ಹಾಳಾಗಿ ಹೋಗ್ಬಿಡ್ತದಲ್ಲ. ಅದೇನು ಚಂದದ ಏನೋ ಏನು ಮಾಡೋದ ನೋಡಿ ಕೇಸಿನ. ಚಂದ ಇತ್ತು ಅಂದ್ರೆ ಚಪಾತಿ ಮಾಡ್ತೀನಿ, ಇಲ್ಲಾಂದ್ರೆ ಇದಕ್ಕೆ ಬೀಸಿ ಬಿಡ್ಬೇಕಾಗ್ತದ ನೋಡ್ರಿ. ಹಿಂಗೆ ಅದಕ್ಕೆ ಬಡ ಬಡ ನಾ ಮಾಡ್ಕೊತೀನಿ ಈಗ. ನೋಡ್ರಿ ಈಗ ಮಸ್ತ್ ಅಂತ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡು ನೋಡ್ರಿ, ಒಂದು ಐದು ಫುಲ್ಕೆ ಆಗ್ಯದ. ಈಗ ಪಲ್ಯನೂ ಗರಂ ಮಾಡ್ಕೊಂಡು ಅದೇ ಹಂಚ ಮ್ಯಾಗ ಇಟ್ಬಿಟ್ಟು ಇನ್ನು ಗರಂ ಇರ್ತದ ಅಂತ ಕೇಸಿ ಅಂದ್ರೆ ಈಗ ಅಣ್ಣದವ್ರು ಎಲ್ಲರೂ ಮನ್ಕೊಂಡಾರ. ಈಗ ಬಡ ಬಡ ಭಾಂಡೆ ತೊಳೆದು ಬಿಡ್ತೀನಿ ರೀ ಈಗ ನಾ. ನೋಡ್ರಿ ಭಾಬಿನೂ ನೀರು ತುಂಬ್ಕೊಳಕತ್ತಾಳ. ಆಕಿನೂ ಅದೆಲ್ಲ ದಿನ ನಿಂಬಲ್ ಬರಲ್ಲ, ಇವತ್ತು ನಂಬಲ್ ಬರಲ್ಲ ಆಗ್ಯದತ್ತ. ನಾಗ ಅದೇ ನಕ್ಕಿ ಇಬ್ರು ಕಲ್ತಿಗೆ ಸೇನ. ನೋಡ್ರಿ ಒಂದು ಸ್ವಲ್ಪ ಕರಿಚಾ ಮಾಡೀನಿ. ದಿನ ಹಾಲು ತಂದ್ರೆ ಹಾಲು ಹೊಡ್ಲಿತ್ತ, ಅದಕ್ಕೆ ಹಾಲನ್ನು ತರಿಸಿ ಹೋಗಲ್ಲ ಬಿಡ ಕಡ ಅಂತ ಕೇಸಿನ ಒಂದು ಬ್ರೆಡ್ ಪ್ಯಾಕೆಟ್ ತರ್ತೀನಿ. ಹಾಯ್ ಚಾ ಮಾಡೀನಿ ಪಟ ಪಟ. ಈಗ ಪಲ್ಯ ಇತ್ತಲ್ಲ ಕುಕ್ಕರ್ದಾಗಿಂದು ಗರಂ ಮಾಡಿ ಈಗ ಇದ್ರಾಗ ತಗೊಂಡು ಇದ್ರಾಗ ಚಪಾತಿ ಇದ್ರಾಗ ಅನ್ನ ಇಟ್ಬಿಟ್ಟಿನಿ. ಈಗ ಬಡ ಬಡ ಇವ್ರಿಗೆ ಚಾ ಬ್ರೆಡ್ ತಿನ್ನಿಸ್ತೀನಿ, ಯಾಕಂದ್ರೆ ಟ್ಯೂಷನ್ ಮೇಡಮ್ ಬಾ ಅಂದ್ರೆ ಈಗ ಟ್ಯೂಷನ್ ಅದ ಚಿಕ್ಕು ಮಿಕ್ಕು. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಇಬ್ರು ಚಾ ಬ್ರೆಡ್ ತಿನ್ಲತ್ತಾರ. ಚಿಕ್ಕು ಮಿಕ್ಕು.
Hi friends, good Morning. Hi friends, good morning. Welcome to Ambika Santosh kutumba vlogs. ಎಲ್ಲರಿಗೂ ಬೆಳಗಿನ ಶುಭೋದಯ.
ಗುಡ್. ಆಯ್ತು, ಬಡ ಬಡ ಚಾ ನಾಷ್ಟ ಮಾಡಿರಿ, ಟ್ಯೂಷನ್ಗೆ ಹೋರ್, ಓಕೆನಾ? ಹಾಂ, ಟ್ಯೂಷನ್ಗೆ ಹೋಗ್ಬಂದು ಮತ್ತೆ ಊಟ ಮಾಡ್ರಾ? ಸರಿ, ತಿನ್ರಿ. ನೋಡ್ರಿ, ನಮ್ಮ ಇಬ್ಬರದು ಅಣ್ಣಂದು ಚಾ ಬ್ರೆಡ್ ತಿನ್ನೋದಾಯ್ತು. ಈಗ ಇಬ್ರು ಕಲ್ತ್ಗೆಸಿನ ಟ್ಯೂಷನ್ಗೆ ಹೋಲತ್ತಾರ.
भाई,
ಏ ಅಮ್ಮ, ಒಂದ್ ಸೈಡ್ ನಿಂತ ಹೋರ್ ನೋಡಿ ಇಬ್ರು. ಏನು ಓ ಹೀರೋ, ಇಬ್ರು ಒಂದ್ ಸೈಡ್ ನಿಂತ ಹೋರ್ ನೋಡ ಅಂದ.
मेरी ज्योमेट्री है उसमें? हाँ,
ಹಾ, ಸರಿ, ಹೋಗ್ಬರ್ರಿ.
तेरी ज्योमेट्री है नहीं, ये पूछ रहा हूँ मैं तेरे से। ठीक है बेटा, डाल दे।
ನೋಡ್ ನೋಡ್ರಿ ಅವ್ರದ್ದು ಜಗಳ, ನೋಡ್ರಿ ಅವ್ರ ಜಗಳ. ಸಾವ್ಕಾಸ.
अबे मैंने क्या बोला, बीच में रखा कर उन दोनों को।
ಹ್ಮ್ ಬಾಯ್ ಚಿಕ್ಕು, ಮಿಕ್ಕು
बाय बाय।
ಮಿಕ್ಕು, ಬಾಯ್. ನೋಡ್ ನೋಡ್ರಿ, ಅವ್ನು ಟ್ಯೂಷನ್ ಹೋಗಂದ್ರೆ ಎಟ್ ಬುಕ್ಕಿಗೆ ಬರ್ತದ ನೋಡು ಅವನಿಗೆ. ಏ, ಯಾವಾಗ ಮಾಡ್ಬೇಡ್ರಿ, ಟೈಮ್ ಆಲತ್ತದ, ಹೋಗ್ರಿ ಪಟ ಪಟ.
हाँ यार जल्दी। अरे वो ब्लैक फोन
ನೋಡ್ರಿ, ಈಗ ನಾವು ಮಧ್ಯಾಹ್ನ ಊಟ ಮಾಡ್ಲಕತ್ತೀವಿ ಎಲ್ಲರೂ ಕಲ್ತ್ಕೆಸಿಂದ್ರ. ಚಪಾತಿ ಮಾಡ್ಕೊಂಡಿದ್ದಲ್ರಿ ಬೆಳಗ್ಗೆ, ಮತ್ತಂದ್ರೆ ಪಲ್ಯನೂ ಗರಂ ಮಾಡ್ಕೊಂಡಿದ್ದು, ಆಲೂ ಗೋಬಿ ಪಲ್ಯ ಇನ್ನೂ ಉಳ್ದದ. ಮತ್ತಂದ್ರೆ ರೈಸ್, ಉಪ್ಪಿನಕಾಯಿ, ಮತ್ತಂದ್ರೆ ಮಿಕ್ಕು ಹೋಗ್ಯಾನ ಈಗ ತೆಳಗ ಮೊಸರು ತರ್ಲಕ್ಕ. ಈಗ ನಾವು ಊಟ ಮಾಡಕತ್ತೀವಿ. ಬರ್ರಿ ಎಲ್ಲರೂ ಕಲ್ತ್ಕೆಸಿಂದ್ರ ಊಟ ಮಾಡಾಮ ಅಂತ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡ ತಿಕ್ಲತ್ತಾಳ.
ಹ್ಞೂ
ಮನಿ ಹೆಂಗೆ ಆಗ್ಯದ ನೋಡ್ರಿ. ಈಗ ಮಮ್ಮಿ ಮಮ್ಮಿ ಸಾಫ್ ಮಾಡ್ತಾಳಲ್ಲ.
ನಾವಾಗ ಫ್ರೀದಾಗ ಕೆಲ್ಸದಾಗ ಸಿಕ್ಕಿನಲ್ರಿ, ಅದಕ್ಕೆ ಹೇಳ್ತಾರ ಮಮ್ಮಿ ಸಾಫ್ ಮಾಡ್ತಾಳ, ಮಮ್ಮಿ ಅದು ಮಾಡ್ತಾಳ, ಮಮ್ಮಿ ಇದು ಮಾಡ್ತಾಳ.
ಆ, ಇಲ್ಲ ಮಮ್ಮಿ, ನೀನು ಅಂದಿದ್ರಿ.
ನನಗೆ ಆಮ್ಯಾಗ ಇಷ್ಟು ಕೈ ಬ್ಯಾನಿ ಆಗ್ಲಕತ್ತೈತಿ, ಮುಂದೆ ಚಪಾತಿ ಅದು ಎಲ್ಲ ಮಾಡಿದ್ರೊಳಗ ಸಿಕ್ಕಾಪಟ್ಟೆ ತ್ರಾಸ ಆಗ್ಲಕತ್ತದ ನನಗೆ. ಇವ್ರ ಅಣ್ಣದವ್ರು ಟ್ಯೂಷನ್ಗೆ ಹೋದ್ವಾಗ್ನು ನಾ ಏನೂ ಮಾಡಿಲ್ಲ, ಆರಾಮ್ಸೆ ಹಂಗೆ ಕುಂದ್ಬಿಟ್ಟಿದ್ದೆ ಫೋನ್ ನೋಡ್ಕೊತ ಆರಾಮ್ಸೆ. ಈಗ ಅವ್ರಿಗೆ ಅನ್ನ ಗಿನ್ನ ಎಲ್ಲ ಮಾಡಿದ, ಮೊಸರದು ಎಲ್ಲ ತೊಗೊಂಬಂದು ಹೋಗಿ ಊಟದ ಎಲ್ಲ ಆಯ್ತು. ಈಗ ಈಗ ಬಡ ಬಡ ಭಾಂಡೆ ತಿಕ್ಕಿ ಇನ್ನೊಂದ್ ಸ್ವಲ್ಪ ಕೈಗೆ ಜಂಡು ಬಾಮ್ ಹಚ್ಕೊಂಡು ಪೇನ್ ಕಿಲ್ಲರ್ ತಿರ್ತೀನಿ ಒಂದು. ನೋಡಮ್ ಏನೇನ್ ಆಗ್ತದೆ ಏನೇನು. ಇದು ಕೈ ಯಾಕೋ ಬಕ್ಕುಳೆ ತ್ರಾಸ್ ಕೊಡ್ಲತ್ತದ ನನಗೆ. ನೋಡಮ್ ಇನ್ನ ಎಲ್ಲಿ ತನ ಹೋಗ್ತದ ಇದ್ರ ಪ್ರೊಸೀಜರ್. ಫಸ್ಟ್ ಬೀಸ್ ಬಡ ಬಡ ತಿಕ್ಕಿ ಕೇಸಿಂದ ಕಸ ಗುಡಿಸ್ಕೊತೀನಿ. ಇನ್ನೊಮ್ಮೆ ಊಟ ಮಾಡಿವಲ್ರಿ, ಇನ್ನೊಮ್ಮೆ ಕಸ ಗುಡಿಸ್ಕೋಬೇಕಾಗ್ತದ. ಇಲ್ಲಿ ಖಾಲಿ ಅನ್ನ ಅನ್ನ ಹತ್ತದ. ಫಸ್ಟ್ ಬೀಸ್ ಭಾಂಡೆ ತಿಕ್ತೀನಿ ಬಡ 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 ಬಡ. ನೋಡ್ರಿ, ಈಗ ಕಸ ಅದು ಎಲ್ಲ ಗುಡಿಸ್ಕೊಂಡ್ಬಿಟ್ಟಿನಿ. ಈಗ ಮಿಕ್ಕು ಎಲ್ಲ ಚಪ್ಪಲ ಕಡೆ ಒಂದು ಸೈಡಿಗೆ ಇಡ್ಲಕತ್ತಾನ. ಇವ ಅಂದ್ರೆ ಡೈರೆಕ್ಷನ್ ಕೊಡ್ಲಕತ್ತಾನ ಹೆಂಗೆ ಇಡ್ಬೇಕು ಅವನಿಗೆ ಅಂತ ಕೇಸಿನ. ನಾನು ಈ ಕಡೆ ಎಲ್ಲ ಸಾಮಾನು ಈ ಕಡೆ ಇಟ್ಕೊಂಡು ಕಿಚನ್ನು ಫುಲ್ ತುಂಬ ಹೋಗ್ಯದ. ಈಗ ಎಲ್ಲ ಚಂದ ಬಾಂಡೆ ಗಿಂಡ ತೊಳ್ಕೊಂಡು ಮಾಡ್ಕೊಂಡು ಎಲ್ಲ ಸಾಫ್ ಮಾಡ್ಕೊಂಡಿನಿ. ಈಗ ಇವ್ರಿಬ್ರಿಗೆ ಒಂದು ಸ್ವಲ್ಪ ಓದಿಸ್ತೀನಿ. ಮತ್ತಂದ್ರೆ ಒಂದಿಷ್ಟು ನಾನು ಕೆಲಸ ವಿಷ್ಣುನ ಕೆಲಸ ಮಾಡ್ಕೊತೀನಿ. ಬರ್ರಿ, ಬುಕ್ ತೊಗೋರಿ, ಪಟ ಪಟ ಬುಕ್ ತೊಗೋರಿ. ನೋಡ್ರಿ, ಅವ್ರು ಕ್ಯಾರಮ್ ಆಡ್ಲಕತ್ತಾರ ಹಳೆಯ ಮಾವದವ್ರು ಕಲ್ತ್ ಕೇಸಿನ. ಆಡ್ರಿ ಆಡ್ರಿ, ಅಲ್ಲಿಡು ಅಲ್ಲಿಡು ಇಲ್ಲಿಡು, ಆಡ್ರಿ ಆಡ್ರಿ.
इधर इधर इधर।
ಕೊಡು ಮಾಮ, ಕೊಡು, ಆಡ್ತಾನ.
ಯಾವ್ದು ತಗೋತೀನಿ? ಯಾವ್ದು ತಗೋತೀನಿ? ಇಲ್ಲ, ಯಾವ್ದು
ಆರೆಂಜ್ ಇಲ್ಲೇ ಅದ್ರಾಗ.
ए, अबे बता ना कौन सा हाथ लेगा? हाँ, ब्लू।
ಇವ್ರ ನಾಟಕ ಮುಗೀತದೆ ನೋಡ್ ನೀನ. ಗೇಮೇ ಮುಗಿದ್ ಹೋತದ,
बाबा नहीं है, नहीं है, नहीं है।
ತಾ ಬ್ಲೂ ಬ್ಲೂ ಕಲರ್ ತಾ.
ಗೇಮೇ ಗೇಮೇ ಮುಗಿತದ, ಇವ್ರ ನಾಟಕ ಮುಗಿಯಲ್ಲ ನೋಡ್ ನೀ.
अरे नहीं है यार।
ನೀನ್ ಎದರ್ ಹಿಡಿ ಬಿಡ್ತೀನಿ ಬ್ಲೂ ಕೊಡು. ನೋಡಿ ಅವತ್ತ ಏನ್ ಹೇಳ್ತೀನಿ ತಾ, ನೀ ಬ್ಲೂ ಕಲರ್.
ಇದು ಯಾಕು? ಹಾ.
ಬ್ಲೂ ಕಲರ್ ಅಂತ ಹೇಳಿ.
ಆಡ ಆಡ್ರಿ.
ನಂಗೆ ಇದು ಗೊತ್ತಿಲ್ಲ
ಒಯ್
ಕಟ್ರಿ ಬಾಬಾ.
ಈ ಚಿಕನ್ ಬಾರಿ ಅದ. ಹೆಂಗ ಆಡ್ತಾರ ಅದು ಕ್ಯಾರಮ್ ಮುರಿ ಮುರಿ ಕ್ಯಾರಮ್ ಮುರಿ ಸಾವ್ಕಾಸ ಆಡ್ರಿ.
देखा. आर्डर ಹಚ್ರಪ್ಪ.
ನೋಡ್ರಿ ಗಾಯ್ಸ್, ಇಲ್ಲಿ ಮಳಿ ಬರ ಸ್ವಲ್ಪ ಮಾಡಾಗದ. ಈ ಗಿಡಕ್ ನೋಡ್ರಿ ಹೆಂಗ ಗಿಡ. ಈ ಸೈಡ್ ಬಿ ನೋಡ್ರಿ ಹೆಂಗ ಕೂಡ. ಅವಕ್ ನೋಡ್ರಿ ಬಾಳ್ ತಗಲಕ್ಕ. ಯಪ್ಪ, ಎಷ್ಟ್ ಕರಿ ಕರಿ ಆಗ್ಯಾವ ಯಪ್ಪ. ಅಂತ ಕತೆ ಇವತ್ತು ರಾತ್ರಿ ಭಾಳ ಮಳಿ ಬರ್ತದ್ರಿ. ನೋಡಮ್ ಮಳಿ ಯಾವಾಗ ಬರ್ತದ ಏನ್ ಬರಲ್ಲ ನೋಡಮ್ಮಂತ. ಅವಾಗ ಅವಾಗ ನಾವು ಇನ್ನೊಂದು ವಿಡಿಯೋ ಮಾಡಮ್ಮಂತ.
ಇಲ್ಲಿ ನೋಡ್ರಿ, ಈಗ ಹೊರಗೆ ನೋಡ್ರಿ ಈಗ.
ನೋಡ್ರಿ ಗಾಯ್ಸ್, ಇದು ಕ್ರಿಸ್ಟಲ್ದು ಮಣ್ಣ. ಅದು ಹಿಂಗ್ ಹಿಂಗ್ ಸುತ್ತ ಸುತ್ತ ಬರ್ತದ ದೊಡ್ಡದು.
ಹ್ಮ್
ಅದ್ರ ಮಣ್ಣ ಅಂತ ನೋಡ್ರಿ ಗಾಯ್ಸ್.
ಯಾಕೋ ಮಳಿ ಬೊಕ್ಕಳೆ ಬರಂಗ್ ಕಾಣಿಸ್ತದ್ರಿ ಇದು.
ಕ್ರಿಸ್ಟಲ್ ಟಾರ್ನೆಡೋ.
ಹ್ಮ್ ಹಂಗೆ ಹನಿ ಹನಿ ನೀರ್ನು ಕಡ್ಲಿಕತ್ತಾವ, ಬಿಡ್ಲಕತ್ತಾವ.
ಹಾ, ಟೋರ್ನೇಡೋ.
ಇಲ್ಲಿ ನೋಡ್ರಿ ಈಗ. ಓ ಸಾವ್ಕಾಸ ಈ ಕಡೆ ಬಾ, ನಿನ್ ಮ್ಯಾಗೆ ಬೀಳ್ತಿತ್ ನೋಡದು. ನನ್ ಕೈಯಾಗಿನ ಫೋನು ಹೋಗಿ. ಏ ಎಲ್ಲ ಸಾಮಾನ್ ಬೀಳತ್ತೀರಿ ನಮ್ಮ. ಪಾಪು, ಏ ಪಾಪು, ಈ ಕಡೆ ಎತ್ತಿಡಂ ಬಾರೋ. ಇದು ಎಲ್ಲ ಮ- ಇದು ಇದು ಒಳಗ್ ತಗೊಂಡ್ ಬಾರೋ. ಇದು ಇದು ಫೋಲ್ಡಿಂಗ್ ಒಳಗ್ ಒಯ್ಯಂಬ. ಕಲ್ ನೋಡಗ ಗಾಳಿ ಪಾಳಿ. ಅಲ್ಲಿ ನೋಡ್ರಿ, ನಮ್ ಚಿಕ್ಕಣ್ಣ ಕಲ್ಲಂಗಡಿ ತಗೊಲಕತ್ತ ನೋಡ್ರಗ. ಕೆಂಪದ ಹೆಂಗದ ನೋಡಮ್, ಕೆಂಪದ ಅಂತ. ಈಗ ನಮ್ಮ ಚಿಕ್ಕ ನಾಯಿಗಳೇ ತೆಳಗ್ ಹೋಕೇಸಿಂದ್ರ ಕಲ್ಲಂಗಡಿ ತಗೊಂಬಂದಾನ.
ಹುಚ್ಚಿ
ಅದೆಲ್ಲ ಚಂದ ಅದ ರೀ ಕಲ್ಲಂಗಡಿ ಈಗ.
ಚಂದದ. ನಿಂದ ನಿಂದ
ಹ್ಮ್ ಗುಡ್ ಜಾಬ್, ಗುಡ್ ಜಾಬ್, ಒಳ್ಳೆ ಕೆಲಸ ಮಾಡಿದ್. ಹ್ಯಾಪಿ ಬರ್ಡೇ ಟು you ಅಂದಂಗ ಅದ. ಸರಿ, ಇದಕ್ಕ ಬಡ ಬಡ ಹೋಗ್ತೀನಿ ಈಗ.
ತಿನ್ ನೋಡು.
ಹ್ಮ್ ಚಂದದ.
ಹೆಂಗದ? ಇಲ್ಲ.
ಹ್ಮ್ ಚಂದದ ನೋಡ್ರಿ. ಈಗ ನಾವು ಕಲ್ಲಂಗಡಿ ಹೋಳಿವಿ, ಅರ್ಧ ಹೋಳಿವಿ ಮತ್ತೀಗ ಅರ್ಧ ಇಟ್ಟಿವಿ. ಇಲ್ಲಿ ಅಣ್ಣದವ್ರು ಇಬ್ರು ರೆಡಿ ಆಗಿ ಕೂತಾರ ನೋಡ್ರಿ.
और गिर भी गया, गिर भी गया.
ಬರ್ರಿ ಈಗ ಬಡ ಬಡ ಬರ್ರಿ, ಇಬ್ರು ತಿನ್ನಕತ್ತೀರ.
ಸೊ ನೋಡ್ರಿ ಗಾಯ್ಸ್, ನಾವು ಹೊರಗೆ ಹೋಲ್ತೀವಿ, ನಾವು ಎಲ್ಲಿ ಹೋಲ್ತೀವಿ ನಾವು ನಿಮಗ್ ತೋರಿಸ್ತೀವಂತ.
ಹಾ, ಮತ್ತ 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 ಹೇಳ.
ನಾವು ನಾವು ಅವಾಗ ಬರ್ತೇವಂದ್ರ ನಾವು ನಿಮಗ್ ತೋರಿಸ್ತೇವಂತ ಏನೇನವ ಅಂತ.
ಬೈ, ನಡಿ ನಡಿ, ಇಲ್ಲೇ ಇಲ್ಲೇ, ಬಿಡು ಬಿಡು.
ಮತ್ತ ಮತ್ guys, bye bye guys.
Bye guys. ಏನ್ ಬ್ಲಾಗಿಂಗ್ ನೋಡಿದ್ರೆ ಎಲ್ಲರೂ ಓಡಿ ಹೋಗ್ಬೇಕು.
ಇಲ್ಲ, ಖರೇನು ನಮ್
ಇದು ಸಬ್ಸ್ಕ್ರೈಬರ್ ಇದ್ದವ್ರು
ಲೈಫ್ ಮೇಲೆ ಕರೋಡ ಚೇಂಜ್.
ಏ, ನಾವ್ ಹೋಲತ್ತೀವಿ ಅಲ್ಲಿ, ನನಗ ಬಿ ಗೊತ್ತಿಲ್ಲ.
ಅನ್ಸಬ್ಸ್ಕ್ರೈಬ್ ಮಾಡಿ ಹೋಗ್ಬಿಡ್ತಾರೆ. ಸ್ವಲ್ಪ ಮಾರ್ಕೆಟ್ಗೆ ಹೊಂಟಿವ್ರಿ, ಬರೀ ಹೋಗಿ ಬರಮಂತ್ ಮಾರ್ಕೆಟ್. ಬರ್ರೋ ನಡ್ರೋ, ಚಾವಿ ಹಾಕು ಪಾಪು, ನಡಿಯೋ.
ಲೈಫ್ ಮೇಲೆ ಕರೋಡ ಚೇಂಜ್.
ಈಗ ಬಡ ಬಡ ಹೋಗಮ್ ನಡಿ. ಲೈಟ್ ಬಂದ್ ಮಾಡ್ಬೇಡ. ಇವ್ರದ್ದೇನ್ ಮೇಕಪ್ ಮುಗಲಾಗ್ಯದ ಮೂರು ಮಂದಿ ಎಳಂದವ್ರದ್ದು. ಏ ಭಾರಿ ಅದ ಎಷ್ಟಲ್ ಬಾ. ನಾವು ಬಂದೀವಿ ನೋಡ್ರಿ ಈಗ ಚಿಕನ್ ಮಾರ್ಕೆಟ್, ಫಿಶ್ ಮಾರ್ಕೆಟ್ ಬಂದೀವಿ ನೋಡ್ರಿ. ಇಲ್ಲೆಲ್ಲ ಹಿಂಗದ ನೋಡ್ರಿ.
ಇವು ಕಬಾಬ್ ಅವ ನೋಡ್ರಿ ಇವು. ये मटन के चिकन के भैया? वो मटन के चिकन के? मतलब इसको बस ले जाके बस बनाना है, फ्राई करना है? अच्छा, फ्राई करना है. ಇಲ್ಲಿ ನೋಡ್ರಿ ಕುರಿದ್ ಹೆಂಗವ.
ನಾವು ಯಾರು ಬಂದೀವಿ ಅಂದ್ರ ಮೀನಾ ಶಾಪ್ ಬಂದೀವಿ. ಈ ಕಡೆ ಅವ ಸಣ್ಣ ಸಣ್ಣ ಫಿಶ್ಗಳು.
ಹ್ಮ್ ಇಲ್ಲಿ ಬಿ ಅವ ನೋಡ್ರಿ ಈಗ ಫಿಶ್ ಫಿಶ್ ಅವ. ಇವ್ರ ಬಲ್ಲಿ ತಗೊಂಡ್ ಹೋಗಮ್. ಇವು ನೋಡ್ರಿ ಬ್ಲ್ಯಾಕ್ ಕಲರ್ದವ ನೋಡ್ರಿ ಮೀನಾಗಳು. ನೋಡ್ರಿ ಲೈಟೇ ಹೋಯ್ತು ನೋಡ್ರಿ ಇಲ್ಲಿಗ. ಫಿಶ್ ತೊಲತ್ತೀವಿ ನೋಡ್ರಿ ನಾವು. ಓ ಅಲ್ಲಿ ನಿಂತ ಇಲ್ಲಿವರೆಗೂ ಫಿಶ್ ಫಿಶ್ ಅವ ನೋಡ್ರಿ ಈಗ. ಈಗ ಇಬ್ರು ಹೆಂಗ್ ಮೀನ ಹಿಡ್ಕೊಂಡಾರ ನೋಡ್ರಿ ಈಗ. ಇಬ್ರು ಅಣ್ಣ ತಮ್ಮ ಹೆಂಗ್ ಮೀನ, ಏ ಚಿಕ್ಕಿ ಅದು ಬಾಯಿ ಹೆಂಗ್ ತೆರ್ಲಿಕತ್ತದ ನೋಡು. ಈಗ ನೋಡ್ರಿ ಫಿಶ್ ಗಿಶ್ ಎಲ್ಲ ತಗೋದೈತು. ಈಗ ಹೋಲಕತ್ತೀವಿ ನೋಡ್ರಿ ಈಗ ಮಾರ್ಕೆಟ್ದಾಗಿನ್ ಹೊರಗ. ಇಲ್ಲಿ ಚಿಕನ್ ಗಿಕನ್ ಎಲ್ಲ ಭಾಳ ಜಗ್ಗಿ ಅವ ನೋಡ್ರಿ ಇಲ್ಲಿ ಮಸ್ತ್ ಅನ್ನತ್ತ ಇಲ್ಲಿ ಹಿಂದ್ ನೋಡ್ರಿ ಈಗ. ಈಗ ಹೋಲಕತ್ತಿ ನೋಡ್ರಿ ಈಗ ನಾ.
ನೋಡ್ರಿ ಈಗ ನಮ್ಮ ಮೀನಾ ಮಸಾಲ ತೋಲ್ತಾನ ನೋಡ್ರಿ.
ಮೀನದ್ ಮಸಾಲೆ ಮನ್ಯಾಗ ಇಲ್ರಿ, ಅದಕ್ಕೋಸ್ಕರ ಮಸಾಲೆ
ಆ ಆ- ಅದು ಅಲ್ಲಿ ಫಸ್ಟ್ ಅಲ್ಲಿ ಖತಮ್ ಆತ.
ಅಂದ್ರ ಅವ್ರಿಗೆ ಹೊಡೆದಿಲ್ಲಕ್ಕ ನೋಡ್ರ ಇರ್ಲಾರ್ದ
ಅಲ್ಲಿ ಒಳಗ್ ಬಿ ಅದ ಬಾಳ.
ಮತ್ತ ಆಮೇಲೆ ಮನಿಗ್ ಹೋಗ್ತೀವಿ. ಈಗ ನಾವ್ ಫಿಶ್ ಅದು ಎಲ್ಲ ತಗೊಂಡಿವ್ರಿ.
ಹಾಕಿದ್ರು.
ಈಗ ನಾವ್ ಮನಿಗ್ ಹೋಗ್ಲಕತ್ತೀವಿ ನೋಡ್ರಿ. ಇಲ್ಲ ಒಂದ್ ಸ್ವಲ್ಪ ಫಿಶಿನ ಕಾಲಾಗ ಹೋಗೋ ಬರೋ ಚಾರ್ಜ್ ಜಾಸ್ತಿ ಇದೆ ನೋಡಿ.
ಅವ್ರಿಗೆ ಏನೋ ರೊಕ್ಕ ಕೊಟ್ಟಿರ್ತಾರೆ ಸ್ಟೇಷನ್ದಾಗ.
ಆಟೋ ರೊಕ್ಕ ಕೊಡ್ಬೇಕು, ಐವತ್ತೈವತ್ತು ರೂಪಾಯಿ ಬರೋ ಹೋಲಕ್ ಬರ್ಲಿಕ್ಕೆ ಕೊಡ್ಬೇಕು ನೋಡ್ರಿ. ನಾವು ದೀಡ್ ಕೆಜಿ ಫಿಶ್ ತಗೊಂಡಿವಿ ನೋಡ್ರಿ.
ಹ್ಮ್
ನಮ್ ಚಿಕ್ಕೋಣ ನೋಡ್ರಿ ಇಲ್ಲಿ ಗೊತ್ತನ. ಈಗ ನಾವ್ ಹೊಂಟಿವಿ ಮನಿಗಿ.
ಪಾರ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾನ.
ನೋಡ ಮೀನಾ ಏನ್ರ ಸಾಮಾನ್ ತಗೋದೈತಂದ್ರ ತಗೋತೀನಿ, ಇಲ್ಲಾಂದ್ರ ಮನಿಗ್ ಹೋಗ್ಬಿಡ್ತೀವಿ.
ಹೋದ್ರು ಏನೇನು
ನಾವ್ ಸಂಡೇ ಮಾರ್ಕೆಟ್ ಬರ್ತೀವಲ್ಲ, ಅದು ಇಲ್ಲಿ ಹತ್ತತ್ತದ ನೋಡ್ರಿ.
ಅಂತಂದ್ರ ಸ್ಟೇಷನ್ ಹೋಗಿರ್ಲ ಏನೋ ಒಂದು.
ನೋಡಿ ಫ್ರೆಂಡ್ಸ್, ನಾವೀಗ ಮಾರ್ಕೆಟ್ ಬಂದೀವಿ. ಮಿಕ್ಕಿ ಪಾಪ ಬಟ್ಟಿ ಕೊಟ್ಲಕ್ ಹೋಗನ್ ಪ್ರೆಸ್ ಮಾಡಿಸ್ಲಕ್.
ಹ್ಮ್ ಮಾರ್ಕೆಟ್ ಹ್ಮ್ ಪಪ್ಪ ಮೊದಲೇ ಅಂದ ನನ್ ಬಟ್ಟಿ ಪ್ರೆಸ್ಸಿಗೆ ಕೊಡ್ರಿ, ನನ್ ಬಟ್ಟಿ ಪ್ರೆಸ್ಸಿಗೆ ಕೊಡ್ರಿ ಅಂತ ಹೇಳಿ ಹೋಗ್ಯಾರ. ಈಗ ಹುಂಚಿಕೆ ನೆನೆ ಇಡ್ಲಕತ್ತೀನ್ರಿ. ತೊಳ್ಕೊತನ ಹುಂಚಿಕೆ ನೆನೀತದ, ಹೋಗಟನ ನೆನೆ ಇಟ್ಟು ಹೋಗ್ಬೇಕಂದ ನಾನು ನೆನ್ಪ್ ಹಾರ್ಬಿಟ್ಟ. ನಾ ಫಿಶ್ ಯಾವ ತಂದಿನಿ ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಕೊತ್ತಂಬರಿ ಪುದೀನಾನು ತಗೊಂಡ್ ಬಂದೀನಿ, ಮತ್ತಂದರ ಫಿಶ್ ಮಸಾಲಿನೂ ಮಾಡಿಸ್ಕೊಂಡ್ ಬಂದೀನಿ. ಮತ್ತಂದ್ರ ಫಿಶ್ ಇದ್ರಾಗ ಏನಿಲ್ಲ, ಇದಕ್ಕೆ ಸಿಗಿಸ್ಬಿಡ. ಇದು ಫಿಶ್. ಬರ್ರಿ ಕ್ಯಾಮ್ರಾಮ್ಯಾನ್.
ನೋಡಿ ಫ್ರೆಂಡ್ಸ್, ಮೀನಾ
ಏಕ್ದಮ್ ತಾಜಾ ತಾಜಾ ಮೀನಾ ತಂದೀವಿ ನೋಡ್ರಿ.
ನಂಗೆ ಇದ್ರ ಸ್ಮೆಲ್ ಆಗಲ್ಲ, ನಾ ಜರ ದೂರ ಹೋಗ್ತೀನಿ.
ಊರಾಗ ಎರಡ್ ನೂರು ರೂಪಾಯಿ ಕೊಟ್ರೆ ಇಡೀ ಮನ್ಯಾಸ್ ಮಂದಿನೇ ತಿಂತಾರ. ಶಂಬರ್ ರೂಪಾಯಿ ಕಿಲೋ ಮೀನಾ ರೀ. ಇಲ್ಲಿ ಎರಡ್ ನೂರು ರೂಪಾಯಿಗೆ ಎರಡ್ ನೂರ ಇಪ್ಪತ್ತಂತ ಹೇಳ್ತಿದ್ದೆ, ಎರಡ್ ನೂರ ಅಂತ ಕೇಸಿಂದ ಹೇಳ ಕೇಸಿಂದ ನಾನು ತಗೊಂಡ್ ಬಂದೀನಿ. ದೀಡ್ ಕೆ ಜಿ ತಗೊಂಡಿವಿ ಫಿಶ್, ದೀಡ್ ಕೆ ಜಿ ತಗೊಂಡಿವಿ. ಹೋಗೋ ಬರೋ ಚಾರ್ಜ್ ಐವತ್ತೈವತ್ತು ಹೋಯ್ತ್ರಿ. ಮಸಾಲಿಗೆ ಮತ್ತು ಕೊತ್ತಂಬರಿ ಪುದೀನಾಗ ಒಂದು ಐವತ್ತು ಹೋಯ್ತ್ರಿ. ಹಿಸಾಬ್ ಹಾಕ್ರಿ ಎಷ್ಟೈತಂತ. ಏನಾಗ ಕಲ್ಲಂಗಡಿಗೆ ಒಂದು ಐವತ್ತು ಆಗ್ಯದ. ಒಂದ್ ದಿನದಾಗ ಐದ್ನೂರು ರೂಪಾಯಿ ಎಕಡಿನೂ ಎಕಡಿನೂ ಸಾಲಲ್ಲ ರೀ ಮನ್ಯಾಗ ರೀ. ಇನ್ನು ನಮ್ಗಂತೂ ಹಿಂಗೆ ಆಗ್ತದ ನೋಡ್ರಿ. ಸುಮ್ ಊರಾಗಿರೋದೇ ಬೆಸ್ಟ್ ಅಂತ ಅನ್ನಿಸ್ತದ ನನಗೆ ಒಂದೊಂದ್ಸಲ. ನೋಡ್ರಿ, ಈಗ ನಾ ಫಿಶ್ ಫ್ರೈ ಮಾಡೋ ಸಲುವಾಗ ಫಿಶ್ಗಳು ಏನು ಮಾಡೀನಿ ಅಂದ್ರೆ ಚಂದನತ್ತ ತೊಳ್ಕೊಂಡು ಬಿಟ್ಟೇನಿ ರೀ. ಒಂದು ಐದಾರು ನೀರಾಗ ಚಂದ ಅಂದ್ರೆ ಚಂದ ತೊಳ್ಕೊಂಡಿನಿ, ಹಿಟ್ಟು ಉಪ್ಪು ಹಚ್ಕೇಸಿನ. ಮತ್ತಂದ್ರೆ ಈಗ ನಾ ಫ್ರೈ ಮಾಡೋ ಸಲುವಾಗಿ ಇಲ್ರಿ ಮಸಾಲೆ ಏನೇನು ತೊಗೊಂಡಿನಿ, ಕಾರ್ನ್ಫ್ಲೋರ್ ತೊಗೊಂಡಿನಿ ರೀ, ಖಾರ ತೊಗೊಂಡಿನಿ, ಉಪ್ಪು ತೊಗೊಂಡಿನಿ, ಅರ್ಶಿಣ ಪುಡಿ ತೊಗೊಂಡಿನಿ, ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡಿನಿ, ಮತ್ತು ಊರಾಗ ಕುಟ್ಟಂಥ ಮಸಾಲೆ ತೊಗೊಂಡಿನಿ, ಮತ್ತಂದ್ರೆ ಫಿಶ್ ಮಸಾಲ ತೊಗೊಂಡಿನಿ ನೋಡ್ರಿ. ಈಗ ನಾವು ಇಷ್ಟು ತೊಗೊಂಡು ನೋಡ್ರಿ, ಇಷ್ಟಕ್ಕೂ ಇದ್ರಾಗ ಹಾಕಿ ಕೇಸಿಂದ ಚಂದ ಅನ್ನತ್ತೆ. ಈಗ ನಾ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಅದ ರೀ. ಒಂದು ಸೆಕೆಂಡ್ ನೋಡ್ರಿ, ಈಗ ಹುಣ್ಚಿಕಾಯಿನೂ ನೆನೆ ಇಟ್ಟೀನಿ ರೀ, ಅದ್ರಾಗ ಒಂದು ಸ್ವಲ್ಪ ಹುಣ್ಚಿಕಾಯಿ ಹಾಕೋತೀನಿ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಅದ ನೋಡ್ರಿ. ಈಗ ಇಷ್ಟು ಇದ್ರಾಗ ಹಾಕೇಸಿಂದ ಚಂದನತ್ತ ಈಗ ನಾ ಇದಕ್ಕೆ ಮಿಕ್ಸ್ ಮಾಡ್ತೀನಿ ನೋಡ್ರಿ.
ಅದೀಗ ಮಮ್ಮಿ ಸ ಫಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತಾಳ.
ಹ್ಞೂ ಹ್ಞೂ
ಫಸ್ಟಿಗೆ ಇದಕ್ಕೆ ಮತ್ತು ಸೆಕೆಂಡ್ ಅಂದ ಮಮ್ಮಿ
ಸೆಕೆಂಡ್ ಇಷ್ಟು ಮಸಾಲ.
ಅಂದ್ರೆ ಫಸ್ಟ್ ಏನು ತೋತಿ ಇದ್ರಾಗಿಂದ?
ಫಸ್ಟ್ ಎಲ್ಲ ಎಲ್ಲ ಒತ್ತಟ್ಟಿ ಹಾಕ್ತೀನಿ. ಈಗ ನೋಡಿ ನಾ ಹೆಂಗೆ ಹಾಕ್ತೀನಿ ಅಂತ ಕೇಸಿನ.
ಗೊತ್ತಾಟ್ರಿ.
ಈಗ ನಾ ಏನು ಮಾಡೀನಿ, ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಲ್ಲ, ಇವೇನು ಇಷ್ಟು ಏನು ಮಸಾಲೆ ಅವ ನೋಡು, ಇವಿಷ್ಟು ಮಸಾಲೆ ಇದ್ರಾಗ ಹಾಕ್ತೀನಿ ನೋಡಿ ಈಗ.
ಹ್ಞೂ
ಕೆಂಟೆನ
ಈಗ ರೀ ನೋಡ್ರಿ ಗಾಯ್ಸ್, ಎಷ್ಟು ಮಿಕ್ಸ್ ಮಿಕ್ಸ್ ಆಗ್ಯಾವ ಎಲ್ಲ.
ಉಳ್ಕಿದೇನು ಇದು ತಲಿ ಮತ್ತು ಬಾಲ ಅದ ನೋಡ್ರಿ, ಇದು ಸಾರು ಮಾಡ್ತೀನಿ ರೀ ಒಂದು ಸ್ವಲ್ಪ, ಅದಕ್ಕೆ ಇದು ಸೈಡಿಗೆ ತೆಗೆದು ಇಟ್ಕೊಂಡಿನಿ ನೋಡ್ರಿ. ಇದಕ್ಕೆ ಚಂದನತ್ತ ಮಿಕ್ಸ್ ಮಾಡಾಮ್ರಿ.
ಏನು ಮಾಡತ್ತಿ?
ನಾ ಮಿಕ್ಸ್ ಮಾಡತ್ತೀನಿ ಮಿಕ್ಸ್.
ಹ್ಞೂ ಈಗ ಸಾಕು.
ಇದ್ರಾಗ ಒಂದು ತತ್ತಿನೂ ಒಡೆದು ಹಾಕಿ ನೋಡ್ರಿ, ಇನ್ನಾಗ ನಂಗೆ ನೆನಪೋಗಿತ್ತು. ಇದ್ರಾಗ ಒಂದು ತತ್ತಿ ಒಡೆದು ಹಾಕಿನಿ ನಾ ಈಗ ಮತ್ತೆ ವಾಪಸ್ಸೆ.
ಇಲ್ಲಿ ನೋಡ್ರಿ ಗಾಯ್ಸ್, ಎಷ್ಟು ಗ್ರೈನ್ ಆಗ್ಯಾವ.
ಇದು ಚಂದ ನೆನೆತನ ನಾ ಈಗ ಚಪಾತಿ ಇಲ್ಲ ರೊಟ್ಟಿ ಏನಾರೇ ಮಾಡ್ಕೊತೀನಿ ಪಟ ಪಟ. ಇದು ನೆನೆಲಿ ಇದು ಚಂದನ.
ಹಂಗೆ ಅಂದರ್ ಅಂದ್ರು ಗುಸಾವ್ ಮಮ್ಮಿ.
ನೋಡ್ರಿ ಈಗ ಚಂದನತ್ತೆ ಎಲ್ಲ ಮಿಕ್ಸ್ ಮಾಡೀನಿ. ಇದಕ್ಕೆ ನೆನ್ಲಿಕ್ಕೆ ಇಟ್ಬಿಡ್ತೀನಿ. ಅನ್ಕತನ ಏನು ಮಾಡ್ತೀನಿ, ಒಂದು ಮೂರು ಟಮಾಟೆ, ಸಣ್ಣ ಸಣ್ಣ ಉಳ್ಳಾಗಡ್ಡಿ, ಪುದೀನ, ಕೊತ್ತಂಬರಿ ಎಲ್ಲ ಈಗ ಹೊಳ್ಕೊಂಡು ಈಗ ಮಿಕ್ಸಿ ಮಾಡ್ಕೊತೀನಿ. ಈಗೆಲ್ಲ ಬಡ ಬಡ ಕೊಬ್ಬರಿನೂ ಪಿಸ್ಕೋಬೇಕ್ರಿ ನಾ ಹಾಗೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪೀಸ್ಲತ್ತೇಳು. ಈಗ ಏನು ಪೀಸ್ಲತ್ತಿದ್ ಮಮ್ಮಿ ಅದು?
ಕೊಬ್ಬರಿ
ಕೊಬ್ಬರಿ ಕೊಬ್ಬರಿ
ಪೂರ ಒಂದು ಡಬ್ಬಿ ತುಂಬಿದ್ ನೋಡ್ರಿ ಕೊಬ್ಬರಿನಿಂತ.
ಕೊಕೊನಟ್.
ಹ್ಞೂ ಆಯ್ತು, ಈಗ ಎಷ್ಟು ದಿನ ನಡೀತದ ಗೊತ್ತಿಲ್ಲ, ಎಷ್ಟು ದಿನ ನಡೀತದ ಅಷ್ಟು ದಿನ ನಡ್ಸೋದು. ಊರಿಲ್ಲೇ ತೊಗೊಂಡು ಬಂದೀವಿ. ಇದ್ರಾಗ ಇನ್ನೊಂದು ಸ್ವಲ್ಪ ಇಟ್ಕೊಂಡು ಇದ್ರಾಗ ಉಳ್ಳಾಗಡ್ಡಿ.
ಟೊಮೆಟೊ ಹಾಕಿ ಇದಕ್ಕೆ ಪೀಸ್ಕೊಂಡ್ಬಿಡ್ತೀನಿ. ನೋಡ್ರಿ, ಇಬ್ರು ಕೆಲಸ ಮಾಡಕತ್ತಾರ. ಏನ್ ಮಾಡತ್ತೀರಿ ಚಿಕ್ಕು ಮಿಕ್ಕು ಇಬ್ರು?
ನಾ ಮಲ್ಟಿಪ್ಲೈ ಮಾಡ್ಲತ್ತೀನಿ ಮತ್ತು ಸ್ಕ್ವೇರ್ ರೂಟ್ ಕ್ಯೂಬ್ ರೂಟ್ ತೆಗಿಬೇಕೀಗ.
ಹ್ಮ್ ಮಿಕ್ಕು ನೀನು?
ಅದು ಅದು state and capital.
ಹ್ಮ್ State capital. ಸರಿ ಸರಿ, ಮಾಡಿ ಮಾಡಂದ್ರೆ.
ಕರ್ನಾಟಕ ಅಂತದ ಬೆಂಗಳೂರು.
ಹೌದು, ಸರಿ ಸರಿ, ಮಾಡಿ ಜಲ್ದಿ ಜಲ್ದಿ ಮಾಡ್ರಮ್ಮ. ನೋಡಿ, ನಾ ಮಸಾಲಿನೂ ಪೀಸ್ಕೊಂಡ್ಬಿಟ್ಟಿನಿ, ಮತ್ತಂದ್ರೆ ಇವೆಲ್ಲ ಸೋಸ್ಕೊಂಡು ಬಿಟ್ಟಿನಿ. ಇದೇನೋ ನೆನೆಲಿಕತ್ತ ಒಂದು ನಾಲ್ಕು ರೊಟ್ಟಿ ಮಾಡ್ಕೊತೀನಿ. ಈಗ ಪಟ ಪಟ ರೊಟ್ಟಿ ಮಾಡಿ ಆಮ್ಯಾಗ ಫಿಶ್ ಫ್ರೈ ಮತ್ತಂದ್ರೆ ಫಿಶ್ ಕರಿ ಮಾಡ್ಕೊಂಡ್ಬಿಡ್ತೀನಿ. ನೋಡ್ರಿ, ಇವೆಲ್ಲ ಈಗ ಸರಿಸ್ಕೊತೀನಿ ಇಟ್ಟು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ರೊಟ್ಟಿ ಮಾಡ್ಲತ್ತಾರ.
ಹ್ಞೂ ಟೈಮ್ ಒಂದು ಭಾಳ ಆಗ್ಯದ್ರಿ. ಈಗ ಟೈಮ್ ಒಂಬತ್ತು ಆಗ್ಲಕತ್ತದ ನೋಡ್ರಿ. ಐತಿ ಈಗ ಅವ್ರ ಪಪ್ಪನೂ ಬರೋ ಟೈಮ್ ಆಗ್ಯದ. ಈಗ ಬಡ ಬಡ ರೊಟ್ಟಿ ಮಾಡ್ಕೇಸಿ ಅಂದ್ರೆ ನಾ ಫಸ್ಟ್ ಫಿಶ್ ಫ್ರೈ ಮಾಡ್ಕೊತೀನಿ, ಆಮ್ಯಾಗ ಫಿಶ್ ಕರಿ ಮಾಡ್ಕೊತೀನಿ. ಅವ್ರು ಬಂದ್ರೆ ಭೀ ಸುಮ್ಮನೆ ಒಂದು ಎರಡು ನಿಮಿಷ ಮಾತಾಡತ್ತನ ಬಡ ಬಡ ಆಗ್ತದ ಅಡ್ಗೆ. ಜಲ್ ಜಲ್ದಿ ಜಲ್ ಜಲ್ದಿ ಮಾಡತ್ತೀನಿ. ಭಾವಿ ಜೊತೆ ಮ್ಯಾಗ ಹೋಗಿ ಬಂದೆ, ಯಾಕಂದ್ರೆ ದೇವರಾಜರ ಮನ್ಯಾಗ ಮೋಟ್ರ್ ಹಚ್ಚಿವಲ್ರಿ ಪಾಪ. ಅವ್ರ ಮನೆ ಅವ್ರ ಟಂಕಿಯಾಗ ನೀರಿಲ್ಲ, ಅದಕ್ಕೆ ಅವ್ರಿಗೊಂದು ಅರ್ಧ ನಮ್ಗೊಂದು ಅರ್ಧ ತುಂಬ್ದೆವು. ಅದಕ್ಕೆ ನಂಗೆ ಲೇಟ್ ಐತೆ ಅಲ್ಲಿಗೆ ಹೋಗಿ ಬಂದ್ ಬಳಕ. ಮ್ಯಾಗ ವಿಡಿಯೋ ಮಾಡ್ಬೇಕಂದ್ರೆ ಅಲ್ಲಿ ಭಾಳ ಮಂದಿ ಯಾರಾದ್ರೂ ಸುಮ್ಮನೆ ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಚಂದ ಅನ್ಸಲ್ಲ ಅಂತ ಕೇಸಿನ.
ಎಸ್, ಹುಡುಗರು ಇದ್ರು. ನಾ ತೆಳಗಿದ್ ಕೆಲಸ ಮಾಡಿ ನಾ ಇದ್ದಿದಂದ್ರೆ ನಾ ಮಾಡ್ತಿದ್ದ.
ಹ್ಞೂ ಅದನ್ನ ಕೆಳಗಿನ ಸೊಸೈಟಿ ಹುಡುಗರೆಲ್ಲ
ಯಾರು ಭೀ ಹುಡುಗನಿಗೆ ತಂಜಬ್ಯಾಡ್ರಿ, ಯಾರು ಭೀ ಹುಡುಗಿ ನೋಡ್ಲತ್ತೀರಂದ್ರ.
ಸುಮ್ಮನೆ ಚಂದ ಕಾಣಿಸಲ್ಲಲ್ರಿ,
ಸಣ್ಣವ್ರು ಸಣ್ಣವ್ರು, ದೊಡ್ಡವ್ರಿಗೆ ನಾ ಹೇಳಲ್ಲ.
ಸುಮ್ಮನೆ ಮಾಡಲಿಲ್ಲ. ಈಗ ಬಡ ಬಡ ರೊಟ್ಟಿ ಮಾಡಕತ್ತೀನ.
ನೋಡಿ ಫ್ರೆಂಡ್ಸ್, ಮಮ್ಮಿ ಫ್ರೈ ಮಾಡ್ಲತ್ತಾಳ ಮೀನಾ, ಫಿಶ್ ಫ್ರೈ, ಫಿಶ್ ಫ್ರೈ, ಮೀನಾ ಫ್ರೈ.
ಏನ್ ಫ್ರೈ ಮಾಡತ್ತೀನಿ? ಹ್ಮ್ ಯಾರ ಫೇವ್ರೇಟ್ ಅದ ಇದು?
ನಂಗೆ ಗೊತ್ತಿಲ್ಲ, ನನ್ನ ಫೇವ್ರೇಟ್ ಅದ. ನಾ ಮತ್ತು ಮಿಕ್ಕಿ ಬರೀ ಫ್ರೈ ತಿಂತೀವಿ.
ಅದು ಭಾಳ ದಪ್ಪ ಆಗ್ತದ. ಹ್ಮ್
ನಂಗಲ ಅದು ತರಿ ಇಷ್ಟ ಇಲ್ಲ. ಇಲ್ಲ ಮಮ್ಮಿ?
ಸ್ವಲ್ಪ ಗ್ರೇವಿ ಉಣ್ಬೇಕು, ಬೇಕಾದ್ರೆ ಫಿಶ್ ಇರ್ಲಂದ್ರೆ ಸ್ವಲ್ಪ ಗ್ರೇವಿ ಉಣ್ಬೇಕು.
No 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 mummy, please ದಯಾ ಕರೋ.
ಇಲ್ಲ ಇಲ್ಲ, ಹಂಗಿಲ್ಲ ಅದು ಈಗ ಬಡ ಬಡ ಈಗ ಫಿಶ್ ಫ್ರೈ ಮಾಡ್ಕೋಬೇಕ್ರಿ, ಮತ್ತಿನ್ನ ಫಿಶ್ ಸಾರು ಮಾಡ್ಬೇಕ್ರಿ. ಜಗ್ಗಿ ಕೆಲಸ ಅವ ಈಗ.
ಒಂದು ಕೆಲಸ ಮಾಡು ಮಮ್ಮಿ, ನಾಳೆಗೆ ಮಾಡೋದು, ಈಗ ನಾವು ಇದೇ ತಿನ್ನವಿ. Thank you.
Done. ಹೆಂಗ ಆಗ್ಲತ್ತದ ಫ್ರೈ?
ನಾಳೆಗೆ ಬಿ ತಿನ್ನಲ್ಲ ನಾಡಿ.
ಅಲ್ಲಿ ನೋಡಿ ಎಷ್ಟು ಚಂದ ಕಾಣಿಸ್ಲತ್ತದ ನೋಡಗ.
ನೋಡಿ ಫ್ರೆಂಡ್ಸ್, ಯಾವಾಗ ನಮ್ಮ ಮನ್ಯಾಗ ಮೀನಾ ಆಗ್ತದ, ನಾ ಊಟನೇ ಮಾಡಲ್ಲ, ಫ್ರೈ ತಿಂತೀನಿ ಬರೀ. ಇಲ್ಲ ಮಮ್ಮಿ?
ಹೌದು
ಹಾ.
ನೋಡ್ರಿ, ಈಗ ಮಸ್ತ್ ಅನ್ನದ ಈಗ ಫಿಶ್ ಫ್ರೈ ಆಗ್ಯಾವ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತಾರ, ಏಕ್ದಮ್ ಟೇಸ್ಟಿ ಟೇಸ್ಟಿ. ಈಗ ನಾ ಏನು ಮಾಡಿ ಅಂದ್ರೆ ಇದೇ ಎಣ್ಣೆಗೆ ಈಗ ಪಟ ಪಟ ಈಗ ಪಲ್ಯ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ನೋಡ್ರಿ. ಅಂದ್ರೆ ಪಲ್ಯ ಸಾರು ಮಾಡ್ಕೋತೀನಿ, ಫಿಶ್ ಕರಿ. ನೋಡ್ರಿ, ಈಗ ಎಣ್ಣೆಗ ಮಸಾಲೆ ಹಾಕೊಂಡ್ಬಿಟ್ಟಿನಿ. ಇದ್ರಾಗ ಪುದೀನ, ಕೊತ್ತಂಬರಿ, ಟಮಾಟೆ, ಉಳ್ಳಾಗಡ್ಡಿ, ಕೊಬ್ಬರಿ ಎಲ್ಲ ಹಾಕಿ ನೋಡ್ರಿ. ಈಗ ನಾ ಏನು ಹಾಕ್ತೀನಿ ಅಂದ್ರೆ ಖಾರ, ಉಪ್ಪು, ಅರಿಶಿಣ, ಊರ ಕುಟ್ಟಂತದು ಏನು ಮಸಾಲೆ ಖಾರ ಅದಲ್ರಿ ಅದು, ಮತ್ತಂದ್ರೆ ಫಿಶ್ ಮಸಾಲ ಹಾಕೇಸಿನ ಸ್ವಲ್ಪ ಉಪ್ಪೆಲ್ಲ ಹಾಕಿದಕ್ಕೆ ಈಗ ಕತ ಕತ ಕುದಿಸ್ಕೊಂಡು ಕೇಸಿನ ಆಮ್ಯಾಗ ಇದ್ರಾಗ ನೀರು ಹಾಕೋತೀನಿ ನೋಡ್ರಿ. ಇದು ಸಾರಿ, ಮೀನಾ ಹಾಕೋತೀನಿ ರೀ ಇದ್ರಾಗ. ನೋಡ್ರಿದಾಗ ಉಪ್ಪು, ಖಾರ, ಅರಿಶಿಣ ಪೌಡ್ರ, ಮತ್ತಂದ್ರೆ ಫಿಶ್ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮತ್ತಂದ್ರೆ ಮನೆ ಕುಟ್ಟಂತ ಏನು ಮಸಾಲೆ ಅದ ಮಸಾಲೆ ಖಾರ ಎಲ್ಲ ಹಾಕೊಂಡಿನಿ. ಇದಕ್ಕೆ ಚಂದನ ತಿರುಗಿಸ್ಕೊಂಡು ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ನಾನು ನೀರು ಹಾಕೋತೀನಿ. ಇದು ಫ್ರೈ ಆಗಲಿ ಸ್ವಲ್ಪ ನೀರು ಹಾಕೊಂಡು ಅದು ಚಂದ ಕುದ್ದು ಬಳಕ ಇದ್ರಾಗ ಫಿಶ್ ಹಾಕೋಬೇಕು ನೋಡ್ರಿ. ಫಿಶ್ ಅಂದ್ರೆ ಜಾಸ್ತಿ ಏನಿಲ್ಲ, ಇದೇ ಏನಂತಾರೆ ತಲಿ ಬಾಲ ಅದ ನೋಡ್ರಿ, ಇದು ಇದ್ರಾಗ ಹಾಕ್ಬಿಡ್ತೀನಿ ಈಗ.
ಇವು ಜರ ಫ್ರೈ ಅಲ್ಲಿ ಚಂದನತ್ತ. ನೋಡ್ ನೋಡ್ರಿ ಇವ್ರು ಮೂರು ಮಂದಿ ಏನು ಮಾಡತ್ತಾರ ಅಪ್ಪ ಮಕ್ಕಳು ನೋಡ್ರಿ ಈಗ. ಓಯ್ ಹೀರೋಗಳೇ, ಓಯ್ ಏನು ಮಾಡತ್ತೀರಿ ಮೂರು ಜನ?
ಹ್ಮ್ ಹ್ಮ್ ಫಿಲಮ್ ನೋಡ್ಲತ್ತೀವಿ.
ಹಾಂ ಶ್ರೀ, ಯಾವ ಪಿಕ್ಚರ್ ನೋಡತ್ತಿದ?
ಕಾಶಿನಾಥನ್.
ಅದೇ ಯಾವ ಪಿಕ್ಚರು?
ಗೊತ್ತಿಲ್ಲ ಹೆಸರು.
ಗುಮ್ತೀನಿ ಪಟ್ ಅಂತ ಹೇಳು.
ಫಿಲಮ್ ನೋಡತ್ರಿ ಸುಮ್ಮನೆ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ.
ಶಾರ್ಟ್ಸ್ ಹೊಂಟವ ಏನು?
ಇಲ್ಲ, ನೀರೇನು ಮಾಡ.
ಹಾಂ, ಯಾವುದು? ನೋಡಿ ನೋಡ್ರಿ ಹೆಂಗೆ ಹೇಳ್ತಾರೆ ನೋಡ್ರಿ ಅವ್ರು. ಇಲ್ಲಿ ಇದ್ರಕ್ಕ ಸ್ವಲ್ಪ ನೀರು ಹಾಕೊಂಡು ನೋಡ್ರಿ, ಇದಕ್ಕೆ ಸಾರು ಮಾಡಕ್ಕೆ ಇಟ್ಟಿನಿ ಈಗ. ಇದು ಜಗ್ ಕುದಿಲಿ, ಆಮ್ಯಾಗ ಇದ್ರಾಗ ಫಿಶ್ ಹಾಕಮತ್ರಿ. ನೋಡ್ರಿ ಈಗ ಸಂತೋಷ್ ಅವ್ರೀಗ ಮತ್ತೊಮ್ಮೀಗ ನೀರು ಹೊಡ್ಕೇಸಿನ್ರ ಅದಕ್ಕೆ ಒರ್ಸ್ಕೊಲತ್ತಾರ.
ನಾ ಮಾಡ್ತೇಲ್ಲ ಕೊಡ.
ಯಾಕಂದ್ರೆ ಈಗ ಬೊಕ್ಕುಳು ಅಂದ್ರೆ ಬೊಕ್ಕುಳು ಗರ್ಮಿ ಅದ ರೀ. ಪಾಪ ಅವ್ರು ನೋಡ್ರಿ ಈಗ ಇದು ಮಾಡ್ಲಕತ್ತಾರ. ನೀ ಅಡ್ಗೆ ಮಾಡ್ಕೊ ಅನ್ಕತನ, ಇದು ಅಡ್ಗೆ ಆಗತನ ನಾ ಇದಿಷ್ಟು ಒರೆಸ್ಕೋತೀನಿ ಅಲ್ಲಕತ್ತಾರ ಅವರು. ನಾ ಒರ್ಸಿನ ಅಂದ್ರೂ ಕೇಳಲ್ಲ ಈಗ, ಇನ್ನೊಂದು ಜರ ತಣ್ಣಗಿರ್ಲಿ ಊಟ ಮಾಡ್ತೀವಿ ಕುಂತಿ ಕೇಸಿನ ಅಂತ ಮಾಡ್ಕೊಲಕ್. ಇಬ್ರು ಒಬ್ರಿಗೊಬ್ರು ಕಲ್ತು ಮಾಡ್ಕೋಬೇಕು ಇಲ್ಲ ಶ್ರೀ?
ಹ್ಞೂ ಹ್ಞೂ
Thank you. ಇದು ಆಲಿಗೆ ಬಡ ಬಡ ಕೇಳು, ಏನು ಮಾಡಮ್ ಗೊತ್ತದ?
ಹ್ಞೂ
ಹೆಂಗೆ ಶಿಫ್ಟೆ ಮಾಡೋದಲ್ಲ, ಹೆಂಗೆ ಪೇಂಟಿಂಗ್ ರೀ ಎಲ್ಲ ಆಗ್ಯದ ಮನಿದು.
ಹ್ಞೂ
ನಾಳೆಗೆ ಇವೆಲ್ಲ ಬಟ್ಟೆ ಏನು ಮಾಡ್ತೀನಿ ಗೊತ್ತಾ? ಒಯ್ದು ಗೆಸಿನ ಗಂಟೆ ಕಟ್ಟಿ ಕಟ್ಟಿ ಇಟ್ಟು ಬಂದ್ಬಿಡ್ತೀನಿ.
पापा देखो, पापा मैं बाजीगर.
ನಾಳೆಗೆ ತೊಳೆ ಬೆಳಗ್ಗೆ ಹೋಗಿ ತೊಳೆದು ಬರ್ತಾ ಏನ?
हाँ, मैं बाजीगर. उसके अंदर खून नहीं है, उसके अंदर भी खून नहीं है.
ಓ ನಾಳೆ ಈಗ ಹೋಗಿ ಬೆಳಗ್ಗೆ ತೊಳೆದು ಬರ್ತೀನಿ ಎಲ್ಲ ಹೋಗಿ.
ಹ್ಞೂ
ಸಂಜೆ ಟೈಮ್ನಾಗ ಏನು ಮಾಡಮ್ಮ, ಇವಿಷ್ಟು ಬಟ್ಟೆ ಏನೋ ಬಡ ಬಡ ಒಯ್ದು ಗೆಸಿನ ಟೇಬಲ್ ಬಟ್ಟೆ ಇಟ್ಬಿಡ್ಲೇನು ಹತ್ತಿರೋದು ಭಾಳ ಅಸಹ್ಯ ಕಾಣಿಸ್ಲತ್ತದಾಗ ಮನ್ಯಾಗ. ಹಾಂ, ಬ್ಯಾಂಕ್ ಅಂಟಿ ಅದೇ ಅಲ್ಲತ್ತಾರ, ಸುಮ್ಮ ಒಯ್ದು ಒಯ್ದು ಇಡು ಜರ ಜರ ಮಾಡಿ ಅಂತ ಕೇಸಿನ.
ಯಾಕಾಯ್ತು?
ಹಾಂ, ಹಂಗೆ ಮಾಡಮ್ಮಿ. ಅವನಿಗೆ ಅಂಕಲಿಗೆ ಫೋನ್ ಮಾಡು, ಓನರ್ ಅಂಕಲಿಗೆ, ಅವನಿಗೆ ಆ ಡೀಲರಾಗ. ಹಾಂ
ಡೀಲರ್ ಅವ ನನಗೆ ಇವತ್ತು ಬೀಳ್ಬೇಕಾದ್ರೆ ರೊಕ್ಕ ಏನ ಎಕ್ಸ್ಟ್ರಾ ಎಲ್ಲ ಬ್ಯಾಂಕ್.
ಹೌದು, ಏ ಎಲ್ಲ ಒಂದು ತಾರೀಕು ಕೊಡಮ್ಮಂತೆ ಅವನಿಗೆ. ಅರ್ಧ ಕೊಟ್ಟಿವಿಲ್ಲ, ಎಲ್ಲ ಯಾಕೆ ಕೊಡ್ಬೇಕು? ಈಗ ಅರ್ಧ ಅಲ್ಲಿ ಶಿಫ್ಟಿಂಗ್ ಆಗೋ ಟೈಮ್ನಾಗ ಕೊಡಮ್ಮಂತೆ ಅವನಿಗೆ.
ಅದೇ.
ನೋಡ್ರವ ಹೆಂಗೆ ಮನೆ ಒರೆಸ್ಲತ್ತಾರ ನೋಡ್ರಿ. ಸರಿ ಯಾಕಲ್ತು ನಾಳೆಗೆ ಇವು ಇದಿಷ್ಟು ಮಾಡ್ಕೊಂಬಿಡ್ತೀನ
ಹ್ಞೂ.
ನೋಡ್ರಿ. ಈಗ ಮಸ್ತನತ್ತೀಗ ಸಾರು ಕುದಿಲಿಕತ್ತದ, ಅದ್ರಾಗ ಈಗ ಫಿಶ್ ಹಾಕೊಲಕತ್ತೀನಿ ನೋಡ್ರಿ ನಾ. ನನಗೆ ತಲೆ ಅಂದ್ರೆ ಭಾಳ ಭಾಳ ಇಷ್ಟ ನೋಡಿ, ನನ್ನ ಫೇವ್ರೇಟ್ ನೋಡ್ರಿ ಫಿಶ್ನಾಗ ಅಂದ್ರೆ. ನಂಗೆ ಫ್ರೈ ತಿಂತೀರೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ಇದು ಮಾತ್ರ ನನಗೆ ಬೇಕೇ ಬೇಕು ಫಿಕ್ಸ್. ಹಿಂಗದ ನೋಡ್ರಿ ಪ್ರೊಸೀಜರ್. ಇದು ಕುದಿಲಿ. ಏ ಸರಿ ಮಮ್ಮ, ಈಗ ಫ್ರೈ ಫಿಶ್ ತಿನ್ನಕ್ರಿ ವಾಯಕ್ ಅನ್ಸಲ್ಲ.
वाह.
ಹಾಂ, ಇದಕ್ಕೆ ನಾಟಕ ಮಾಡ್ತೀವಿ ಗುಮ್ತಿನೇ ಇತ್ತು ನೀವು ಅನ್ನ ಸಾರು ಜೊತೆ ಉಣ್ಲಿಲ್ಲ ಅಂದ್ರೆ.
ಇಲ್ಲ.
ಹಾಂ, ನೀವು ನೋಡಕತ್ತೀರ ಅಂದ್ಬಿಟ್ಟ ನಿಮಗೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೇನೆ.
ಇಲ್ಲ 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 ಇಲ್ಲ.
ಯವ್ವ ಇಲ್ಲ ಏನಿಲ್ಲ.
ಓಕೆ.
ನೋಡ್ರಿ ಈಗ ನಮ್ಮದು ಅಡ್ಗೆ ರೆಡಿ ಆಗ್ಯದ ನೋಡ್ರಿ, ಮಸ್ತ್ ಅನ್ನತ್ತೆ, ಎಕ್ದಮ್ ಟೇಸ್ಟಿ. ನನ್ನ ಫೇವ್ರೇಟ್ ಫುಲ್ ಫಿಶ್ ಫ್ರೈ. ಇವತ್ತು ನಾ ಫುಲ್ ದಿಲ್ ಖುಷ್ ಆಗ್ಯದ ನೋಡ್ರಿ ಈಗ. ಮಸ್ತ್ ಅನ್ನತ್ತೆ ಈಗ ಫಿಶ್ ಫ್ರೈ ರೀ, ಮತ್ತಂದ್ರೆ ಜೋಳದ ರೊಟ್ಟಿ, ಮತ್ತು ಶೌಂತಿಕೆ ಕಟ್ ಮಾಡ್ಕೊಂಡಿನಿ. ಮತ್ತು ಇಲ್ಲಿ ನೋಡ್ರಿ ಈಗ ಫಿಶ್ ಸಾರನು ಮಾಡ್ಕೊಂಡು ನೋಡ್ರಿ, ಎಕ್ದಮ್ ಭಾರಿ ಎಕ್ದಮ್ ಘಮ್ ಘಮ್ ಅಲ್ಲಕತ್ತದ. ಮತ್ತಂದ್ರೆ ರೈಸ. ಈಗ ಎಲ್ಲರೂ ಊಟಕ್ಕೆ ರೆಡಿ ಆಗ್ಯಾರ. ಈಗ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಾಮಂತ. ಬರ್ರಿ ಎಲ್ಲರೂ ಕಲ್ತ್ ಊಟ ಮಾಡಾಮಿ. ಹೆಂಗಾಗ್ಯಶ್ರೀ ಫಿಶ್?
ಮಸ್ತ್.
ಹ್ಞೂ
ಬರಿ.
ಚಿಕ್ಕು ಮಿಕ್ಕು ಹೇಳ್ರು ಹೆಂಗಾಗ್ಯದ?
ಮಸ್ತ್ ಮಸ್ತ್ ಆಗಿದೆ.
ಹ್ಞೂ ಚಂದ ಆಗ್ಯದ?
ಹ್ಮ್.
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಎಕ್ದಮ್ ಟೇಸ್ಟಿ ಟೇಸ್ಟಿ ಫಿಶ್. ಹ್ಞೂ
ನೋಡ್ರಿ, ಊಟ ಆಯ್ತು. ಈಗ ಸುಧಾ ಕಾರ್ಯಕ್ರಮ ಮಾಡೋದ ಇಡ್ಲಿ ಬಂದ ಆಲ್ರೆಡಿ.
ಆ ಸೈಡ್ ಚಮಚ ಉಳ್ದಾವ. ಆಯ್ತು ನೋಡ್ರಿ, ಎಸ್ ತಿಕ್ಕಿ ನಿಂಗೆ ನೋಡ್ರಿ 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 ಬಾಂಡೆ ಏಸವ.
ಹ್ಞೂ
ಮೀನ ಮಾಡಿದ್ರ ಫುಲ್ ಸ್ಮೆಲ್ ಬರ್ತದ ಅಂತ ಕೇಸೇನ್ರಿ. ಎಲ್ಲ ಚರ್ಗಿ ಪಿರ್ಗಿ ಗ್ಲಾಸ್ ಬಟ್ಟಲ್ ಚಮಚ ಅಷ್ಟೇ ಇದೇನಂತಾರ ಪಕ್ಕ ಹಿಡ್ಕೊಂಡು ತೊಳೆದು ಬಿಟ್ಟಿನ್ರಿ ಎಲ್ಲ ಮಸ್ತ್ ಅನ್ನತ್ತೆ. ಈಗ ಎಲ್ಲ ಕೆಲಸ ಎಲ್ಲ ಮುಗೀತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮಂದಿನೂ ಮಾಡಕ್ ಹಚ್ಚ್ರಿ.
ಹ್ಮ್ ಹಾ ಮತ್ತ
ಊಟ ಮಾಡಿ ಮಕ್ಕೋರಿ.
ನಾವು ನಿಮ್ಮೋರು
ನೀವು ನಮ್ಮವರು.
ನಮ್ಮವ್ರ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೌದಿಲ್ಲ? ನನ್ನವರು ತನ್ನೋರು ಅನ್ಕೊಂಡ್ ಬದಕ್ ಬಳಮ್, ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾವ್ ಎಂಡ್ ಮಾಡ್ಲಕತ್ತೀವಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.